ಎಲ್ಲರಿಗೂ ನಮಸ್ಕಾರ. ಇದು ಗುರುವಾರದ ವ್ಲಾಗು. ಬೆಳಗ್ಗೆ ನಾನು ಇವತ್ತು ಐದೂವರೆಗೆ ಎದ್ದಿದ್ದೆ ನೋಡಿರಿ. ಎದ್ದು ಫಸ್ಟು ಕಸ ಎಲ್ಲ ಗುಡಿಸ್ಕೊಂಡು ಈಗ ಪರ್ಶಿ ಒರ್ಸೋಕತ್ತಿದ್ದೆ ನೋಡಿರಿ. ಆಮೇಲೆ ರಂಗೋಲಿ ಎಲ್ಲ ಹಾಕಿ ಸ್ನಾನ ಮಾಡಿ ಆಮೇಲೆ ದೇವ್ರ ಪೂಜೆ ಎಲ್ಲ ಮಾಡಬೇಕಲ್ರಿ. ಇವತ್ತೆಲ್ಲ ಸಾಮಾನುಗಳೆಲ್ಲ ತೊಳಿಬೇಕಾಗಿತ್ತು ಗುರುವಾರ. ನಾಳೆ ಏಕಾದಶಿ ಇರೋದ್ರಿಂದ ನಾಳೆ ಸ್ವಲ್ಪ ಆಗಂಗಿಲ್ಲ ಅಂತೇಳ್ಬಿಟ್ಟು ಇವತ್ತೆಲ್ಲ ನೀಟಾಗಿ ಕ್ಲೀನಾಗಿ ಮಾಡ್ಕೊಂಬಿಟ್ಟೆ. ಆಮೇಲೆ ರಂಗೋಲಿ ಹಾಕಿರೋದು ತೋರ್ಸಾಕತ್ತೀನಿ ನೋಡಿರಿ. ಸಿಂಪಲಾಗಿರೋ ರಂಗೋಲಿ ಇವತ್ತು ಹೆಂಗೆ ಹಾಕೀನಿ ಅಂತ ಹೇಳಿ ತಿಳಿಸ್ರಿ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಹಾಕಿ ನೋಡಿರಿ. ಆಮೇಲೆ ಇವತ್ತು
ರಾಯರಿಗೆ ನಾನು ಡೈಲಿ ತುಪ್ಪದ ಆರತಿ ಮಾಡ್ತೀನಿ ರೀ. ತುಪ್ಪದ ಆರತಿ ಎಲ್ಲ ಮಾಡಿ ಕೆಳಗಿಟ್ಟೆ. ಇಟ್ಟಾದಮೇಲೆ ಇವತ್ತು ರಾಯರ ಅನುಗ್ರಹ ಆಯಿತು, ನನಗೆ ಸಿಕ್ತು ಅಂತ ಹೇಳ್ಬೋದು. ಭಕ್ತಿ ನಂಬಿಕೆಯಿಂದ ಮಾಡಿದ್ರೆ ಪೂಜೆ ರಾಯರು ಒಲ್ದೇ ಒಲಿತಾರೆ ನೋಡಿರಿ.
ಇವತ್ತು ಗುರುವಾರ ಗುರುವಾರ ನಾನು ಮಾಲೆ ತರಿಸಿರ್ತೀನಿ ರೀ. ಈ ಥರ ಗುಲಾಬಿ ಇರೋ ಮಾಲೆ ತರಿಸಿರ್ತೀನಿ ರೀ. ನಾನು ಭಾಳ ದಿನದಿಂದ ತಂದಾಗಿಂದ ಈ ಥರದ ಹಾಕತ್ತೀನಿ, ಬಟ್ ಯಾವತ್ತೂ ನಾನು ಹಂಗೆ ಅನಿಸಿಲ್ಲ. ಇವತ್ತು ಒಂಥರ ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿರಿ. ಫ್ಯಾನು ಆಫ್ ಐತಿ, ಆಮೇಲೆ ಕಿಟಕಿ ಎಲ್ಲ ಕ್ಲೋಸ್ ಐತ್ರಿ. ಬಟ್ ಇವತ್ತು ರಾಯರ್ಗೆ ಹಾಕಿರೋ ಹಾ ಏನು ಮಾಲೆ ಹಾರ ಹಾಕಿದ್ದೀನಿ ನೋಡಿರಿ, ಅಲ್ಲಿ ಅದು ಫ್ಯಾನು ಹಚ್ಚಿಲ್ರಿ, ಈ ಕಡೆ ಕಿಟಕಿನೂ ಓಪನ್ ಇಲ್ಲ. ಅದು ಏನೋ ಗಾಳಿಗೆ ಅಥವಾ ಸ್ವಲ್ಪ ಏನೋ ಈ ಥರ ಶೇಕ್ ಆಕತೈತೆ ಅಂತ ನಾವು ಅನ್ಕೋಬೋದು. ನೋಡ್ತಿರ್ಬೋದು ನೀವು, ಗುಲಾಬಿ ಅದಾರಲ್ರಿ, ಗುಲಾಬಿನೂ ವೇಟ್ ಇರೋದೇ ಇದಾರೆ ಅದ್ರೊಳಗೆ. ಬರೀ ಮಾಲಿ ಅಷ್ಟೊಂದು ವೇಟ್ಲೆಸ್ ಇದೆ ಅಂತ ಅಂದ್ಕೊಂಡು ಇದು ಮಾಡ್ಕೋಬೋದು. ಬಟ್ ಗುಲಾಬಿಗಳವರ ಎಷ್ಟೊಂದು, ಒಂದು ಏಳೆಂಟು ಗುಲಾ ಗುಲಾಬಿ ಅದಾವ್ರಿ ಅದ್ರೊಳಗೆ. ಅದೆಲ್ಲ ಸ್ವಲ್ಪ ವೇಟ್ ಅನಿಸ್ತೈತಿ. ಆದ್ರೂ ಯಾಕೆ ಈ ರೀತಿ ಅನ್ನಿಸ್ತಂತ ನಾನು ಎಷ್ಟು ಇದು ಅನ್ನಿಸ್ಬಿಡ್ತು ನನಗೆ. ನಾನೇನೋ ಈ ಥರ ತಪ್ಪ ತಿಳ್ಕೊಕತ್ತೀನೇನೋ ಅಂತ ನಾ ಅಂದ್ಕೊಂಡೆ. ಆ ಥರ ಡೌಟ್ಲಿಂದ ನೋಡಿಕೊಂಡೆ ನಾನು, ಎಲ್ಲ ನೀಟಾಗಿ ನೋಡಿದೆ ರೀ. ಬಟ್ ಆ ಥರ ಏನೂ ಅನ್ನಿಸ್ಲಿಲ್ಲ. ಎಲ್ಲಿನೂ ಗಾಳಿ ಇದಾಗ್ತಿಲ್ಲ ರೀ. ನಮ್ಮದು ಬೆಡ್ರೂಮ್ ಒಳಗೆ ಬರ್ತೈತಿ ರೀ ಇದು. ಅಷ್ಟು ಫುಲ್ ಪ್ಯಾಕ್ ಅನಿಸೈತೆ ರೀ ನಮ್ಮ ರೂಮ್ ಇದು ಈ ಕಡೆದು. ಎಲ್ಲಿದ್ದು ಗಾಳಿದು ಇದಿಲ್ಲ, ಫ್ಯಾನು ಇಲ್ಲ, ಈ ರೀತಿ ಹೆಂಗೆ ಇದಾಗ್ಲಿಕ್ಕತ್ತಂತ ನಾನು ಫುಲ್ ವಂಡ್ರ್ ಅನಿಸಿ ಒಂಥರ ಮೈಯೆಲ್ಲ ಜುಮ್ ಅನಿಸ್ಬಿಡ್ತು ನೋಡಿರಿ. ರಾಯರು ಇವತ್ತು ಒಂಥರ ಅನುಗ್ರಹ ಮಾಡಿದ್ರು, ನನಗೊಂಥರ ಭಾಳ ಖುಷಿಯಾಗಿ ಹೋಯಿತು. ಎರಡು ಮೂರು ತಿಂಗಳಿಂದ ನಾನು ಮಂತ್ರಾಲಯಕ್ಕೆ ಹೋಗಿ ಬಂದಂತ್ರ ಫುಲ್ಲು ಜಾಸ್ತಿ ಪೂಜೆ, ಆಮೇಲೆ ರಾಯರ ತಿ ಇನ್ನಷ್ಟು ಜಾಸ್ತಿ ತೀರಾ ನಂಬಿಟ್ಟಿನಿ ರೀ. ಭಾಳ ನೆನೆಸ್ಕೊಂಡು ಯಾವತ್ತೂ ಭಕ್ತಿಯಿಂದ ನಂಬಿಕೆಯಿಂದ ಪೂಜೆ ಮಾಡಿದ್ರೆ ರಾಯರು ಒಲ್ದೇ ಒಲಿತಾರಂತ ಅನ್ನೋದು ಇವತ್ತು ಕರೆ ಅನ್ನಿಸ್ತು ನನಗೆ. ಭಾಳ ಖುಷಿ ಆಯ್ತು ನೋಡಿರಿ ಇವತ್ತಿನ ದಿನ ನನಗಂತೂ ಮರೆಯೋಕ್ಕಾಗಲ್ಲ ಅಂತೀನಿ. ನಿಮ್ಗೆ ಯಾವ ರೀತಿ ಅನಿಸ್ತಂತ ಹೇಳ್ರಿ. ಆ ಥರ ನೋಡಿದ್ದಕ್ಕೆ ನನಗಂತೂ ಈ ಥರ ಅಂದ್ಕೊಂಡೆ ಇವತ್ತು, ಖುಷಿ ಆಯಿತು. ಆಮೇಲೆ ಇಲ್ಲಿ ಪಲ್ಯ ಮಾಡೋಕೆ ಇಟ್ಟೀನಿ ರೀ. ಹೆಸ್ರು ಕಾಳು ಪಲ್ಯ ಮಾಡ್ಬೇಕಂತೇಳಿ ಕಾಳೆಲ್ಲ ಹುರ್ಕೊಂಡು ಕುದ್ಸಾಕಿಟ್ಟೀನಿ ನೋಡಿರಿ ಕುಕ್ಕರ್ ಒಳಗೆ. ಆಮೇಲೆ ನಿನ್ನೆ ಶೇಂಗಾ ಸಾರು ಉಳ್ದಿತ್ತು ಸ್ವಲ್ಪ, ಅದನ್ನು ಕಾಯ್ಸಾಕಿಟ್ಟೀನಿ ರೀ. ರೈಸ್ ಮತ್ತು ಹೆಸ್ರು ಕಾಳು ಪಲ್ಯ ಮಾತ್ರ ಮಾಡೀನಿ ರೀ ಇವತ್ತು. ಆಮೇಲೆ ಅವೆಲ್ಲ ಕಾಳು ಕುದ್ದಿಂದ ಒಗ್ಗರಣೆ ಮಾಡ್ಕೊಕತ್ತೀನಿ ನೋಡಿರಿ. ಸ್ವಲ್ಪ ಜೀರಿಗೆ ಕರಿಬೇವು ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ, ಬಲ್ಲು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಅರಿಶಿನ, ಜೀರಿಗೆ, ಉಪ್ಪು ಇದೆಲ್ಲ ಹಾಕಿ ಚೆನ್ನಾಗಿ ಕಲ್ಲಾಗ ಜಜ್ಕೊಂಡಿದ್ದೆ ಇದನ್ನು. ಆಮೇಲೆ ಚೆನ್ನಾಗಿ ಸ್ವಲ್ಪ ಬ್ರೌನ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕ್ರಿ.
ಆಮೇಲೆ ಅರಿಶಿನ ಹಾಕಿ ಸ್ವಲ್ಪ ಇನ್ನೊಂದಿಷ್ಟು ಫ್ರೈ ಮಾಡ್ಬೇಕು ರೀ. ನಾನು ಇದಕ್ಕೆ ಉಪ್ಪಂತೂ ಸೇರಿಸಿಲ್ಲ ರೀ ಪಲ್ಯಕ್ಕೆ ಸದ್ದ, ಯಾಕಂತಂದ್ರೆ ನಾನು ಉಪ್ಪು ಜಾಸ್ತಿನೇ ಹಾಕ್ಕೊಂಬಿಟ್ಟಿದ್ದೆ ನಾನು ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೇಕಾದ್ರೆ. ಅದಕ್ಕೆ ನಾನು ಇದ್ರೊಳಗೆ ಉಪ್ಪನ್ನ ಆ್ಯಡ್ ಮಾಡಿಲ್ಲ, ಮತ್ತು ನೀವು ಉಪ್ಪು ಆ್ಯಡೇ ಮಾಡಿಲ್ಲ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ ಪಲ್ಯಕ್ಕೆ. ಆಮೇಲೆ ಟೊಮೆಟೊ ಎಲ್ಲ ಸ್ಮೂತ್ ಆಗೋವರೆಗೂ ಸ್ವಲ್ಪ ಚೆಂದಾಗಿ ಎಣ್ಣೆಯೊಳಗೆ ಫ್ರೈ ಮಾಡಿಕೊಂಡು ಕಾಳನ್ನು ಕುದಿಸಿರ್ತೀವಿ ನೋಡಿರಿ, ಆ ಕಾಳನ್ನ ಹಾಕೋಬೇಕ್ರಿ. ಇದೇನು ಪಲ್ಯ ಈಸಿನೇ ಐತ್ರಿ, ಇವತ್ತೇನು ಅಷ್ಟೊಂದೇನು ಇದು ಮಾಡೋಕೆ ಹೋಗಲಿಲ್ಲ, ಸಿಂಪಲಾಗಿ ಪಲ್ಯ ಮಾಡ್ಕೊಂಬಿಟ್ವಿ ಅಷ್ಟೇ. ಸ್ವಲ್ಪ ಇದೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಬೆಲ್ಲ ಹಾಕೀನಿ ರೀ, ಸ್ವಲ್ಪ ಟೇಸ್ಟಿ ಬರ್ತದೆ ಒಂಥರ ಡಿಫ್ರೆಂಟಾಗಿ ಅಂತೇಳಿ. ಭಾಳನ ಹಾಕಿಲ್ಲ ನಾನು, ಸ್ವಲ್ಪ ಹಾಕಿ ನೋಡಿರಿ ಬೆಲ್ಲ. ಹಾಕ್ಕೊಂಡು ಒಂದು ಎರಡು ನಿಮಿಷ ಇದನ್ನು ಕುದಿಸ್ಕೊಂಡ್ರೆ ಈ ಪಲ್ಯ ರೆಡಿಯಾಗಿ ಹೋಗ್ತೈತೆ ರೀ. ಹೆಂಗೂ ಸಜ್ಜೆ ರೊಟ್ಟಿ ಇತ್ತು, ಆಮೇಲೆ ಅಗಸಿ ಹಿಂಡಿ ಶೇಂಗಾದ ಹಿಂಡಿನೇ ಐತ್ರಿ. ಮತ್ತೇನು ಬೇರೆ ಎಕ್ಸ್ಟ್ರಾ ಏನೋ ಮಾಡಬಾರ್ದು ಅಂತ ಅನ್ನಿಸ್ಬಿಡ್ತಾನೆ, ಸಾಕು ಇಷ್ಟೇ ಅಂತೇಳಿ. ಅದಕ್ಕೆ ಇವತ್ತು ಇಷ್ಟೇ ಸಿಂಪಲಾಗಿ ಮಾಡೀನಿ. ಸಾಯಂಕಾಲ ಏನಾದರೂ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಸ್ವಲ್ಪ ರೈಸ್ ಮಾಡ್ಕೊಂಡ್ಬಿಟ್ಟಿದ್ವಿ. ಇವತ್ತು ಬೆಳಗ್ಗೆ ಈ ಥರ ಇಷ್ಟೇ ಮಾಡಿ ನೋಡಿರಿ ಇವತ್ತಿನ ಅಡುಗೆ. ಆಮೇಲೆ ಇಷ್ಟೆಲ್ಲ ಮಾಡೋಷ್ಟರಲ್ಲೇ ಒಂಬತ್ತುವರೆ ಹೋಗಿತ್ತು ಟೈಮ್. ಇವತ್ತು ಲೇಟ್ ಆಯಿತು ಆ್ಯಕ್ಚುಲಿ, ಯಾಕಂತಂದ್ರೆ ನಮ್ಮನೆಯವ್ರು ಒಂಬತ್ತರೊಳಗೆ ಊಟ ಎಲ್ಲ ಆಗಿ ರೆಡಿಯಾಗಿರ್ಬೇಕು ರೀ ಅವರು. ಯಾಕಂದ್ರೆ ಪೂಜೆ ಅದೆಲ್ಲ ಮಾಡೋಷ್ಟು. ಆಮೇಲೆ ಅದು ವಿಡಿಯೋ ನೋಡ್ಕೊಂಡು ನಿಂತ್ಬಿಟ್ಟಿವ್ರು, ಒಂದು ಹದಿನೈದು ನಿಮಿಷ ನಿಂತೀವಿ ಇವತ್ತು ಅದನ್ನು. ಒಂಡ್ರ ಅನ್ನಿಸ್ಬಿಡ್ತಲ್ಲ ರೀ ಅದು ಆ ಥರ ಆಕತ್ತಿರೋದು. ಒಂದು ಹದಿನೈದು ನಿಮಿಷ ಕಂಟಿನ್ಯೂಸ್ ಆ ಥರನೇ ಆಗಿತ್ತು ರೀ ಅದು. ಅದಕ್ಕೆ ಹೀಗಾಗಿ ಅದರಲ್ಲೇ ಟೈಮ್ ಜಾಸ್ತಿ ಹೋಯ್ತು ಇವತ್ತು. ಹೀಗಾಗಿ ಇವತ್ತಿನ ಬೆಳಗ್ಗೆ ಊಟ ನೋಡ್ರಿ ಇಷ್ಟ. ಇನ್ನು ರಾತ್ರಿಗೆ ರೀ ಅವಲಕ್ಕಿ ಮಾಡಿಬಿಟ್ಟಿದ್ದೆ ರೀ. ಅಷ್ಟೇ ಇವತ್ತಿನ ವಿಡಿಯೋ ರೀ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದು ಮಾತ್ರ ಮಿಸ್ ಮಾಡೋಕೆ ಹೋಗ್ಬೇಡ್ರಿ. Thank you for watching.